Vijayendra ಅತಿ ದೊಡ್ಡ ತಪ್ಪು, ಬಿಜೆಪಿಯಲ್ಲಿ ಭಾರಿ ತಲೆದಂಡ. ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾದ್ರೆ ಡಿಕೆ KPCC ಅಧ್ಯಕ್ಷ ಪಟ್ಟಕ್ಕೂ ಕುತ್ತು. KPCC ಅಧ್ಯಕ್ಷ ಹುದ್ದೆಯ ರೇಸಲ್ಲಿ ಆ ಮೂವರ ಹೆಸರು. ರಾಜ್ಯ ಬಿಜೆಪಿಯಲ್ಲಿ BY Vijayendra ಅತಿ ದೊಡ್ಡ ತಪ್ಪು ಮಾಡಿದ್ರ. ಆ ಒಂದು ತಪ್ಪಿನಿಂದಾಗಿನೇ ಇವತ್ತು ತಮ್ಮ ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿದ್ದಾರ. ಹಾಗಾದ್ರೆ ದಿಲ್ಲಿಗೆ ಹಾರಿರೋ ವಿಜಯೇಂದ್ರ ಅವರ ತಲೆದಂಡವನ್ನ ಪಡೆಯುತ್ತಾ ಬಿಜೆಪಿ ಹೈಕಮಾಂಡ್? ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾದ್ರೆ ಅದರ ಸೈಡ್ ಎಫೆಕ್ಟ್ ರಾಜ್ಯ ಕಾಂಗ್ರೆಸ್ ಮೇಲೂ ಬೀಳುತ್ತಾ? ಡಿಕೆಶಿ KPCC ಅಧ್ಯಕ್ಷ ಪಟ್ಟಕ್ಕೂ ಬರುತ್ತಾ ಕೂತು? ಡಿಕೆಶಿ KPCC ಅಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿದ್ರೆ ಆ ಸ್ಥಾನಕ್ಕೆ ಬಂದು ಕೂರೋದ್ಯಾರು? ಆ ಲಿಸ್ಟಲ್ಲಿರೋ ಆ ಮೂವರು ಹೆಸರುಗಳಾದ್ರೂ ಯಾವುವು ಗೊತ್ತಾ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ರಾಜ್ಯ ಬಿಜೆಪಿಯಲ್ಲಿ ಏನು ವರ್ಚಸ್ವಿ ನಾಯಕರಲ್ಲ. ಹೋಗ್ಲಿ, ರಾಜಕೀಯ ಅನುಭವ, ಮಾಸ್ ಇಮೇಜ್ ಇದೆಯಾ ಅಂದ್ರೆ ಅದು ಇಲ್ಲ. ಇವರಿಗಿರೋದು ಒಂದೇ, ಮಾಜಿ ಸಿಎಂ ಲಿಂಗಾಯತ ಮುಖಂಡ ಬಿಎಸ್ವೈ ಮಗ ಅನ್ನೋದು. ಇದೊಂದು ಟ್ಯಾಗ್ಲೈನ್ ಇಟ್ಕೊಂಡು ವಿಜಯೇಂದ್ರ ಪಕ್ಷದಲ್ಲಿರೋ ಸೀನಿಯರ್ ಲೀಡರ್ಸ್ ಗಳನ್ನ ಓವರ್ಟೇಕ್ ಮಾಡಿ ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಬಂದು ಕೂತಿದ್ರು. ಹೀಗೆ ಕೂತಿದ್ದ ವಿಜಯೇಂದ್ರ ಪಕ್ಷವನ್ನ ಸಂಘಟಿಸುವಂತ ಕೆಲಸಕ್ಕೆ ಕೈ ಹಾಕಿದ್ರ ಅಂತ ನೋಡಿದ್ರೆ ಅದು ಇಲ್ಲ. ಇವರು ತಮಗೆ ಸಿಕ್ಕಿರೋ ಅವಕಾಶವನ್ನ ತಮ್ಮ ರಾಜಕೀಯ ವಿರೋಧಿಗಳನ್ನ ಮಟ್ಟ ಹಾಕಿ ತಮ್ಮ ರಾಜಕೀಯ ಹಾದಿ ಸುಗಮ ಮಾಡಿಕೊಳ್ಳೋದಕ್ಕೆ ಯತ್ನಿಸಿದ್ರು. ಶಾರ್ಟ್ ಕಟ್ ಅಲ್ಲಿ ರಾಜ್ಯಾಧ್ಯಕ್ಷರಾದಂತೆ ಸಿಎಂ ಆಗೋಕ್ಕೂ ಯತ್ನಿಸುತ್ತಿದ್ದಾರೆ. ಇದು BY Vijayendra ಅವರ ಓವರ್ ಸ್ಪೀಡ್. ಓವರ್ ಸ್ಪೀಡ್ ಆಗಿ ಬಂದ್ರೆ ಆಕ್ಸಿಡೆಂಟ್ ಖಂಡಿತ ಆಗ್ತವೆ. ಸದ್ಯ ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಸ್ಥಿತಿಯೂ ಅದೇ ಆಗಿದೆ. ರಾಜ್ಯ ಬಿಜೆಪಿಯ ಸೀನಿಯರ್ ಲೀಡರ್ಸ್ ಎಲ್ಲ ವಿಜಯೇಂದ್ರ ವಿರುದ್ಧ ರೊಚ್ಚಿಗೆದ್ದು ತಿರುಗಿ ಬಿದ್ದಿದ್ದಾರೆ. ಅಪ್ಪನ ಹೆಸರೇಳ್ಕೊಂಡು ಶಾರ್ಟ್ ಕಟ್ ಅಲ್ಲಿ ರಾಜ್ಯಾಧ್ಯಕ್ಷರಾಗಿರೋ BY Vijayendra ಅದೇ ಶಾರ್ಟ್ ಕಟ್ ಅಲ್ಲಿ ಸಿಎಂ ಆಗೋಕೆ ಯತ್ನಿಸುತ್ತಿದ್ರೆ ಪಕ್ಷಕ್ಕಾಗಿ ಹಲವು ದಶಕಗಳ ಕಾಲ ಮಣ್ಣು ಹೊತ್ತಿರೋ ನಾವೇನ್ ಮಾಡ್ಬೇಕು ಅಂತೇಳಿ ವಿಜಯೇಂದ್ರ ಅವರ ಸ್ಪೀಡ್ಗೆ ಬ್ರೇಕ್ ಹಾಕಿದ್ದಾರೆ ಸೀನಿಯರ್ ಲೀಡರ್ಸ್. ವಿಜಯೇಂದ್ರ ಅವರ ಸ್ವಾರ್ಥ ರಾಜಕಾರಣ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಿಂದಾಗಿ ರಾಜ್ಯ ಬಿಜೆಪಿಗೆ ಭವಿಷ್ಯವೇ ಇಲ್ಲದಂತಾಗಿ ಹೋಗುತ್ತೆ ಅನ್ನೋ ದೂರನ್ನ ಬಿಜೆಪಿ ಅತೃಪ್ತರು ಹೈಕಮಾಂಡ್ ಕಿವಿಗೆ ಹಾಕಿದ್ದಾರೆ. ಇದರಿಂದ ಮೊನ್ನೆ ದಿಢೀರಂತ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಅವರನ್ನ ದಿಲ್ಲಿಗೆ ಕರೆಸಿಕೊಂಡಿರೋ ಹೈಕಮಾಂಡ್ ನಾಯಕರು ಖಡಕ್ ಕ್ಲಾಸ್ ತಗೊಂಡಿದ್ದಾರೆ ಎನ್ನಲಾಗ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯ ಬಿಜೆಪಿಯ ಅತೃಪ್ತ ನಾಯಕರು ಕೊಟ್ಟಿರೋ ಕಂಪ್ಲೇಂಟ್ಗೆ ಅಮಿತ್ ಶಾ ಸಡನ್ ಆಗಿ ರಿಯಾಕ್ಟ್ ಆಗಿಲ್ಲ. ವಿಜಯೇಂದ್ರ ಅವರನ್ನ ಈ ಕೂಡಲೇ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಿಲ್ಲ, ಬದಲಾಗಿ ಅವರಿಗೆ ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ. ಹಾಗಾದ್ರೆ ವಿಜಯೇಂದ್ರ ಅವರ ವಿರುದ್ಧ ಖಡಕ್ ಡಿಸಿಷನ್ ತೆಗೆದುಕೊಳ್ಳೋದಕ್ಕೆ ಅಮಿತ್ ಶಾ ಮೀನಾಮೇಷ ಎಣಿಸುತ್ತಿರೋದಕ್ಕೆ ಗೊತ್ತಾ? ಅದಕ್ಕೂ ಕೆಲವು ಕಾರಣಗಳಿವೆ. ಅವೇನು ಅಂದ್ರೆ, BY Vijayendra ವಿರುದ್ಧ ಯಾರೇನೇ ದೂರು ನೀಡಿದ್ರು ಯಡಿಯೂರಪ್ಪ ಪ್ರಭಾವಳಿ ಹೊಂದಿರುವ ವಿಜಯೇಂದ್ರ ಅವರಂತೆ ಲಿಂಗಾಯತ ಮತಗಳನ್ನ ಕನ್ಸಾಲಿಡೇಟ್ ಮಾಡುವ ಶಕ್ತಿ ಉಳಿದ ನಾಯಕರಿಗಿಲ್ಲ ಅನ್ನೋದು ಅಮಿತ್ ಶಾ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅದೇ ರೀತಿ ರಾಜ್ಯ ಬಿಜೆಪಿಯ ಸಾಕಷ್ಟು ನಾಯಕರು ತಮ್ಮ ತಮ್ಮ ಕ್ಷೇತ್ರಗಳಿಗೆ ಲಿಮಿಟ್ ಆದವರೇ ಹೊರತು ರಣರಂಗಕ್ಕೆ ನುಗ್ಗಿ ಬೇಕಾದವರನ್ನ ಗೆಲ್ಲಿಸಿಕೊಂಡು ಬರುವ ಸಾಮರ್ಥ್ಯ ಹೊಂದಿದವರಲ್ಲ.
ಇನ್ನ ಪಕ್ಷದ ರಾಜ್ಯಾಧ್ಯಕ್ಷರನ್ನ ಚುನಾಯಿಸುವ ಬಿಜೆಪಿ ಜಿಲ್ಲಾಧ್ಯಕ್ಷರ ಪೈಕಿ ಬಹುತೇಕರು ವಿಜಯೇಂದ್ರ ಅವರ ಜೊತೆಗಿದ್ದಾರೆ ಅನ್ನೋದು ಅಮಿತ್ ಶಾ ಅವರಿಗೆ ಗೊತ್ತಾಗಿದೆ. ಹೀಗಾಗಿ ತಮ್ಮನ್ನ ಭೇಟಿಯಾದ ವಿಜಯೇಂದ್ರ ಅವರಿಗೆ ಮೂರೇ ಮೂರು ಸಂಗತಿಗಳನ್ನ ಅಮಿತ್ ಶಾ ವಿವರಿಸಿದ್ದಾರೆ. ನಾನು ಹೇಳೋದನ್ನ ಸಲಹೆ ಅಂತಾದ್ರೂ ತಿಳ್ಕೊಳ್ಳಿ, ವಾರ್ನಿಂಗ್ ಅಂತಾದ್ರೂ ತಿಳ್ಕೊಳ್ಳಿ, ಆದ್ರೆ ನೀವು ಈ ಮೂರು ವಿಷಯಗಳಲ್ಲಿ ನಿಮ್ಮನ್ನ ನೀವು ಚೇಂಜ್ ಮಾಡಿಕೊಳ್ಳಲೇಬೇಕು. ಪಕ್ಷದ ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ಪಡೆದು ಸಂಘಟನೆಯನ್ನ ರೂಪಿಸಬೇಕು, ಹಾಗೇನೆ ಜೆಡಿಎಸ್ ನಾಯಕರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಪಕ್ಷವನ್ನ ಸಂಘಟಿಸಬೇಕು ಅಂತ ಹೇಳಿದ್ದಾರೆ. ಏಕೆಂದ್ರೆ ಇತ್ತೀಚೆಗೆ ವಿಜಯೇಂದ್ರ ಬಿಜೆಪಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳುತ್ತಿದ್ದಾರೆ. ಇದು ಪಕ್ಷದ ಭವಿಷ್ಯಕ್ಕೆ ಮಾರಕವಾಗಲಿದೆ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಅಹಿಂದ ವರ್ಗದ ಮತಗಳನ್ನ ಒಗ್ಗೂಡಿಸುತ್ತಿದೆ. ಅದನ್ನ ತಡೆಯಬೇಕಾದ್ರೆ ಬಿಜೆಪಿ ಒಕ್ಕಲಿಗ ಲಿಂಗಾಯತ ಮತಗಳನ್ನ ಒಗ್ಗೂಡಿಸಲೇಬೇಕು. ಬಿಜೆಪಿ ಮತ್ತು ಜೆಡಿಎಸ್ ಪ್ರತ್ಯೇಕವಾಗಿ ಹೋರಾಟ ನಡೆಸಿದ್ರೆ ಒಕ್ಕಲಿಗ ಮತಗಳು ಚೆದರಿ ಹೋಗಿ ಅದರ ನೇರ ಲಾಭ ಕಾಂಗ್ರೆಸ್ಗಾಗುತ್ತೆ ಅಂತೇಳಿ ಅಮಿತ್ ಶಾ ವಿಜಯೇಂದ್ರಗೆ ಸೂಚಿಸಿದ್ದಾರೆ. ಇನ್ನ ಮೂರನೆಯದಾಗಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಸರ್ಕಾರದ ವಿರುದ್ಧ ವಿಜಯೇಂದ್ರ ಪರಿಣಾಮಕಾರಿಯಾಗಿ ಹೋರಾಟ ರೂಪಿಸುತ್ತಿಲ್ಲ ಅನ್ನೋ ಆರೋಪವಿದೆ. ಹೀಗಾಗಿ ಈ ಆರೋಪದಿಂದ ವಿಜಯೇಂದ್ರ ಮುಕ್ತವಾಗಲೇಬೇಕು. ಇಲ್ಲ ಅಂದ್ರೆ ಇನ್ನಾರು ತಿಂಗಳೊಳಗೆ ನಿಮ್ಮ ಜಾಗಕ್ಕೆ ಬೇರೆಯವರು ಬಂದು ಕೂರ್ತಾರೆ ಅನ್ನೋ ಖಡಕ್ ಮೆಸೇಜ್ ಅನ್ನ ಹೈಕಮಾಂಡ್ ಪಾಸ್ ಮಾಡಿದೆ. ಆದ್ರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಬಿಜೆಪಿ ಹೈಕಮಾಂಡ್ ಇನ್ನಾರು ತಿಂಗಳು ಕಾಯೋಕೆ ರೆಡಿ ಇಲ್ಲ ಅನ್ನೋ ಮಾತುಗಳು ಹರಿದಾಡ್ತಿವೆ. ಯಾವುದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೋ ಸಾಧ್ಯತೆಯೂ ಇದೆ. ಕಾಂಗ್ರೆಸ್ ಪಾಳೆಯದಲ್ಲೂ ಹೊಸ ಲೆಕ್ಕಾಚಾರ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆ ಚರ್ಚೆ ಜೋರಾಗಿರೋ ಹೊತ್ತಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲೂ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಿದೆ. ಆದ್ರೆ ಬಿಜೆಪಿಯಲ್ಲಿನ ಡೆವಲಪ್ಮೆಂಟ್ ನೋಡಿಕೊಂಡು ರಾಜ್ಯ ಕಾಂಗ್ರೆಸ್ನಲ್ಲಿ ಯಾರನ್ನ KPCC ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋ ಬಗ್ಗೆ ಚಿಂತನೆ ನಡೆಸಲಾಗ್ತಿದೆ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಜಾತಿ ಲೆಕ್ಕಾಚಾರವನ್ನ ಹಾಕ್ತಾ ಕೂತಿದೆ. ಬಿಜೆಪಿ ಲಿಂಗಾಯತ ಸಮುದಾಯಕ್ಕೆ ಮತ್ತೆ ಮಣೆ ಹಾಕಿದ್ರೆ ಕಾಂಗ್ರೆಸ್ ತನ್ನ ಅಧ್ಯಕ್ಷ ಸ್ಥಾನವನ್ನ ಲಿಂಗಾಯತರಲ್ಲದ ಸಮುದಾಯದವರಿಗೆ ನೀಡುವ ಸಾಧ್ಯತೆ ಹೆಚ್ಚಿರುತ್ತೆ ಎನ್ನಲಾಗ್ತಿದೆ. ಜೊತೆಗೆ ಭೌಗೋಳಿಕ ಸಮತೋಲನದ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಸದ್ಯ ಡಿಕೆಶಿ ನಂತರ KPCC ಅಧ್ಯಕ್ಷರಾಗುವ ಲಿಸ್ಟ್ನಲ್ಲಿ ಪ್ರಮುಖರಾದ ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ ಮತ್ತು ಎಂಬಿ ಪಾಟೀಲ್ ಹೆಸರುಗಳು ಓಡಾಡ್ತಿವೆ. ಆದ್ರೆ ಈಶ್ವರ್ ಖಂಡ್ರೆ ಮತ್ತು ಸತೀಶ್ ಜಾರಕಿಹೊಳಿ ಅವರ ನಡುವೆ ತೀವ್ರ ಪೈಪೋಟಿ ನಡೆಯುತ್ತಿದೆ. ಹೈಕಮಾಂಡ್ ಈ ಇಬ್ಬರನ್ನು ದೂರವಾಣಿ ಮೂಲಕ ಹಾಗೂ ನೇರವಾಗಿ ಕರೆದು ಮಾತುಕತೆ ನಡೆಸಿದ ವಿಷಯವೂ ಬಹಿರಂಗವಾಗಿದೆ. ಇದಷ್ಟೇ ಮಾನದಂಡವಲ್ಲ, ಡಿಕೆಶಿ ಅಂತ ಮತ್ತೊಬ್ಬ ಸಮರ್ಥ ನಾಯಕನಿಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಹುಡುಕಾಟ ನಡೆಸುತ್ತಿದೆ. ಅಂದ್ರೆ ಪಕ್ಷಕ್ಕಾಗಿ ಹಗಲಿರುಳು ದುಡಿಯಬಲ್ಲ, ಕಾರ್ಯಕರ್ತರನ್ನ ಒಗ್ಗೂಡಿಸಬಲ್ಲ ನಾಯಕನಿಗಾಗಿ ಪಕ್ಷದ ಹೈಕಮಾಂಡ್ ಹುಡುಕಾಟ ನಡೆಸುತ್ತಿದೆ. ಮುಂದಿನ ಚುನಾವಣೆಗಳ ದೃಷ್ಟಿಯಿಂದ ಈ ಅಧ್ಯಕ್ಷರ ಆಯ್ಕೆ ತೀರ್ಮಾನವಾಗಲಿದ್ದು, ಯಾವುದೇ ತಪ್ಪು ಹೆಜ್ಜೆ ಇಡದಿರಲು ಎಚ್ಚರ ವಹಿಸುತ್ತಿದೆ. ಬಿಜೆಪಿಯ ಹೊಸ ಅಧ್ಯಕ್ಷರು ಘೋಷಣೆಯಾಗುವವರೆಗೆ ಕಾಂಗ್ರೆಸ್ ತನ್ನ ಯೋಜನೆ ಹಿಡಿದಿಟ್ಟುಕೊಂಡಿದ್ದು, ತಕ್ಕ ಸಮಯದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳೋ ತಂತ್ರ ಕೈಗೊಂಡಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ನಡೆಯುತ್ತಿರುವ ಅಧ್ಯಕ್ಷರ ಆಯ್ಕೆ ಕಸರತ್ತಿನ ಬಗ್ಗೆ ನೀವೇನಂತೀರಾ? ನಿಮ್ಮ ಪ್ರಕಾರ ಬಿಜೆಪಿಯಲ್ಲಿ ಮುಂದಿನ ರಾಜ್ಯಾಧ್ಯಕ್ಷ ಯಾರಾಗಬೇಕು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.